ಆನೆ ಅಲ್ಲಿ ಇದ್ದಿದ್ರು ನಾನು ಅಡ್ಡಡ್ಡ ಹೋಗಿ ಮನಕೆ ಬಿಡ್ತಿದ್ದೆ ಸ್ವಾಮಿ. ನನಗೆ ನನ್ನ ಮಗ ನೋಡಿ ತಡ್ಕೊಳಕ್ ಆಗ್ಲಿಲ್ಲ. ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕಿದ್ದುದು ಅವನು ನನ್ನ ಮಗನೇಯ. ಅಪ್ಪ ದೇವ್ರೇ, ನಾನು ನನ್ನ ಮಗ ಇಬ್ರು ದುಡಿತಿದ್ದೆವು. ನನ್ನ ಮಗನೇ ಬೇಕಾಗಿತ್ತಾ ಆನೆಗೆ? ನನ್ನ ಮಗನೇ ಬೇಕಾಗಿತ್ತಾ? ಆನೆ ಐತೆ ಅಂತ ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ ನಮಗೆ. ಅಪ್ಪ,
ಈ ಘಟನೆ ಆಗಿದ್ದು ಯಾರು ನಿಮಗೆ ಹೇಳಿಲ್ಲ?
ಯಾರು ಹೇಳಿಲ್ಲ. ನಾನು ಹುಡುಕೆ ಹೋದೆ, ನನ್ನ ಮಗ ಬಂದಿಲ್ವಲ್ಲ ಅಂತ ನಾನೇ ಹುಡುಕೆ ಹೋದೆ. ಆನೆ ಅಲ್ಲಿ ಇದ್ದಿದ್ರು ನಾನು ಅಡ್ಡಡ್ಡ ಹೋಗಿ ಮನಕೆ ಬಿಡ್ತಿದ್ದೆ ಸ್ವಾಮಿ. ನನಗೆ ನನ್ನ ಮಗ ನೋಡಿ ತಡ್ಕೊಳಕ್ಕಾಗಲಿಲ್ಲ. ನಾನು ಆನೆ ಬಡ್ಡಿಗೆ ಹೋಗಿ ಮನಕೆ ಅಂತಿದ್ದೆ, ಅದು ಎರಡು ಹಣ್ಣು ಒಂದೇ ಸಲ ತುಣಿಲಿ, ಅದು ಇರಲಿಲ್ಲ ಅಲ್ಲಿ, ಅಲ್ಲಿ ಇರಲಿಲ್ಲ. ಅವನು ಒಬ್ಬನೇ ಸ್ವಾಮಿ, ಏನು ಹೇಳಿರು ಮಾಡನು. ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕಿದ್ದುದು ಅವನು ನನ್ನ ಮಗನೇಯ. ಅಪ್ಪ ದೇವ್ರೇ, ನಾನು ನನ್ನ ಮಗ ಇಬ್ಬರು ದುಡಿತಿದ್ದೆವು. ಅಪ್ಪ, ನಾನು ಎಲ್ಲರ ಕೈಲೂ ಹೇಳ್ತಿದ್ದೆ, ನನ್ನ ತೋಟಕ್ಕೆ ಕಳ್ಸಕ್ಲ ಅವನು, ಎಲ್ಲಾರು ಬೇರೆ ತ ಕೆಲ್ಸಕ್ಕೆ ಕಳಿಸ್ಬೇಕು ಅಂತ ನಂಗೆ ಭಾರಿ ಆಸಿತ್ತು. ಇದೇ ಅದ್ರಕ್ಕೆ ಆನೆದು. ಆದರೂ ನನ್ನ ಮಗ ನನ್ನ ಮಗನೇ ಬೇಕಾಗಿತ್ತಾ ಆನೆಗೆ? ನನ್ನ ಮಗನೇ ಬೇಕಾಗಿತ್ತಾ? ಅಯ್ಯೋ ಭಗವಂತ ದೇವ್ರೇ, ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ನನ್ನ ಮಗ ಬಿದ್ದುದು ಜ್ಞಾನ ಮಾಡ್ರಿ. ನಾನು ಹತ್ತು ವರ್ಷ ಆದರೂ ಮರಿಯಕ್ಲ, ನಾನು ಇರೋ ತನಕನೂ ಮರಿಯಕ್ಲ, ನಂಗೆ ಆಗಕ್ಲ. ಅಯ್ಯೋ, ನನ್ನ ಮಗಿಲ್ಲ ಇವತ್ತು. ಕಲ್ನಂತ ನನ್ನ ಮಗುಗೆ ಹೋಗಿ ಬೆಂಕಿ ಕೊಟ್ಟು ಬಂದೆ. ದೇವ್ರೇ ಭಗವಂತ, ಅಯ್ಯೋ.
ಫಾರೆಸ್ಟರ್ ಏನು ನಿಮಗೆ ಏನು ಮಾಹಿತಿ ಕೊಡ್ಲಿಲ್ವಾ?
ಇಲ್ಲ ಇಲ್ಲ, ಅವ್ರು ಏನು ಕೊಟ್ಟಿಲ್ಲ, ನಂಗೆ ಏನು ಕೊಟ್ಟಿಲ್ಲ. ಅವ್ರು ಅಲ್ಲಿದ್ದು ಆನೆ ಐತೆ ಅಂದಿದ್ರೆ ನನ್ನ ಮಗ ಅಲ್ಲಿ ಹೋಗ್ತಿರ್ಲು ಏನೋ ಕೆಲ್ಸಕ್ಕೆ, ಯಾರಿಗೆ ಗೊತ್ತು. ಆನೆ ಐತೆ ಅಂತ ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ ನಮಗೆ. ಅಯ್ಯಪ್ಪ, ರೈಟ್ರು ಮಾತ್ರ ಹೇಳಿರು ಆನೆ ಕೂಗ್ತು ಅಂತ. ಆ ಕೂಗಿರೋದು ಯಾವಾಗ ನನ್ನ ಮಗ ತೆಗ್ದು ಈ ಕಡೆಗೆ ಬರ್ತು ಕೂಗಿರೋದು. ಅಪ್ಪ ದೇವ್ರೇ, ಅದೇ ರೈಟ್ರು ಅವನ ಕೆಲ್ಸದವ್ರುವೆ, ಅವರೇ ಒಂದು ಹೆಜ್ಜೆ ಕೂಗ್ದಾಗಿತ್ಲೆ ಬಂದಿದ್ರುವೆ. ಆ ಜೀಪಗೆಯ ನನ್ನ ಮಗ ಒಂದು ಪಟಾಕಿಗೆ ಅದು ಇತ್ತ ಇಲ್ವ ಗೊತ್ತಿಲ್ಲ ನನಗೆ. ಪಟಾಕಿ ಹುಡ್ಸಿದ್ರು ನನ್ನ ಮಗ ಬಿಟ್ಟು ಹೋಗೋದ ಏನಾ?
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.